ಅಕ್ಕ, ಸಕ್ಕರೆ ಸರಿಯಾಗಿದ್ಯಾ ಅಂತ ನೋಡಿ. ಹೇಗಿದೆ?
ಹ್ಮ್, ತುಂಬಾ ಚೆನ್ನಾಗಿದೆ. ಪರವಾಗಿಲ್ಲ, ಆಗಾಗ ಪಾರ್ಕು ಡಿಸ್ಕೋ ಅಂತ ಬಿಟ್ಟು ಅಡ್ಗೆ ಮನೆಗೂ ಹೋಗ್ತೀಯಾ?
ಹ್ಮ್, ಏನ್ ಮಾಡಕ್ಕಾಗತ್ತಕ್ಕ? ಅಡ್ಗೆ ಎಲ್ಲ ಕಲಿದಿದ್ರೆ ನೀವು ಮನೆ ಸೊಸೆ ಆಗಕ್ಕಾಗತ್ತಾ?
ಏನಂದ್ರೆ?
ಆ, ಏನಿಲ್ಲ ಅಕ್ಕ, ಅದು
ಯಾಕೆ ಹಾಗ್ ನಗ್ತಿದ್ಯಾ?
ಮತ್ತಿನ್ನೇನು, ಇಷ್ಟ್ ಚಿಕ್ಕ ಸ್ವೆಟರ್ ನೀವ್ ಹಾಕೊಳಕ್ಕಾಗುತ್ತಾ?
ಅಯ್ಯೋ ಹುಚ್ಚಿ, ಅದು ನನಗಲ್ವೇ, ಹುಟ್ಟೋ ಮಗುಗೆ.
ಮಗುಗ? ಮಗು ಎಲ್ಲಿದೆ?
ಕಣ್ ಕಾಣೋದಿಲ್ವಾ ನಿನ್ಗೆ ನನ್ ಪ್ರೆಗ್ನೆಂಟ್ ಅಂತ? ಇಲ್ಲಿದೆ. ಹ್ಮ್, ಹೋಗ್ತಾ ಹೋಗ್ತಾ ನಿಂಗೆ ಎಲ್ಲ ಗೊತ್ತಾಗತ್ತೆ.
ಇಲ್ಲ ಇಲ್ಲ, ನೀವ್ ನಂಗೆ ಈಗ್ಲೇ ಹೇಳಿ.
ನೋಡು ಸುಚಿ, ಹೆಣ್ಣಿನ ಜೀವನದಲ್ಲಿ ಇದೆಲ್ಲ ತುಂಬಾ ಸಹಜ ಕಣೆ, ಆಮೇಲೆ ನಿಂಗೆ ಗೊತ್ತಾಗತ್ತೆ.
ಅದ್ಕೆ ಯಾಕೆ ತಲೆ ತಿಂತಾ ಇದ್ಯಾ?
ನೋಡು, ನಂಗೊಂದ್ ಚಿಕ್ಕ ಡೌಟ್ ಇತ್ತು ಅಂತ ನಾನು ಅಕ್ಕನ ಜೊತೆ ಕ್ಲಿಯರ್ ಮಾಡ್ಕೋತಾ ಇದ್ದೆ.
ಬಾರೋ, ಕಾಫಿ ಕುಡ್ಕೊಂಡು ಹೋಗು.
ಸ್ನಾನ ಮಾಡ್ಕೊಂಡ್ ಬರ್ತೀನಿ ಅದಕ್ಕೆ. ಅದಕ್ಕೆ ಟವಲ್ ಕೊಡಿ.
ಇಲ್ಲಿ ನೋಡಿ,
ನಿನ್ನೇನ ಇಲ್ಲಿ ಬರಕ್ ಕೇಳಿದ್ದು?
ಯಾಕೆ ಹೀಗ್ ಆಡ್ತಾ ಇದ್ದೀರಾ? ನೀರ್ ತಣ್ಣಗಿದ್ಯಾ?
ಅಯ್ಯೋ ನಿನ್ನ ಇಲ್ಲಿಗೆ ಯಾಕೆ ಬರಕ್ ಹೋದೆ?
ಬಾಗ್ಲು ಓಪನ್ ಇತ್ತು, ಒಳಗಡೆ ಬಂದೆ,
ನೋಡ್ಕೊಂಡ್ ಬರಕ್ ಆಗ್ಲಿಲ್ಲ?
ನೋಡ್ಕೊಂಡೇ ಬಂದಿದ್ದು.
ಆ
ಹಾಗಲ್ಲ, ನಂಗ ಆರ್ ಗಂಟೆ ಮೇಲೆ ಕಣ್ ಬೇರೆ ಕಾಣಿಸಲ್ಲ. ಬಾತ್ರೂಮ್ ಬಾಗ್ಲು ಗೊತ್ತಿದ್ರೆ ಬರ್ತಿದ್ದ ಒಳಗಡೆ. ನಿಮ್ಮನ್ ಹೀಗೆಲ್ಲ ನೋಡಕ್ ನಂಗೆ ಇಷ್ಟನಾ? ಸರಿ, ನಿಮ್ಗೆ ಏನಾದ್ರೂ ಬೇಜಾರಾಗಿದ್ರೆ ನನ್ನ ಕ್ಷಮಿಸ್ಬಿಡಿ ದಪ್ಪೆದಾರ್ರೆ.
ಓಯ್, ನಾನ್ ದಪ್ಪದಾರ ಅಲ್ಲ, ಪೊಲೀಸ್ ಆಫೀಸರ್ ಕಣೆ.
ಸರಿ, ಈ ಪೊಲೀಸ್ ಆಫೀಸರ್ ಅಂದ್ರೆ ಏನಾಯ್ತು? ನನ್ ಕಾಯಿಲೆ ಬಗ್ಗೆ ನೀವ್ ಹೀಗೆಲ್ಲ ಮಾತಾಡ್ಬೋದಾ?
ಆದ್ರೂ ಒಂದ್ ಹೆಣ್ಣು ಹುಡುಗಿಯಾಗಿ ಈ ತರ ಸೀದಾ ಬಾತ್ರೂಮ್ ಒಳಗ್ ನುಗ್ಗಿದ್ಯಲ್ಲ, ನಿನ್ನ ಮಾನ ಮರ್ಯಾದಿದ್ಯಾ?
ಏ, ಹಾಗೆಲ್ಲ ಮಾತಾಡ್ಬೇಡಿ. ನಮ್ದು ಬಹಳ ಆರ್ಥೋಡಾಕ್ಸ್ ಫ್ಯಾಮಿಲಿ. ನಮ್ಮಪ್ಪ ಪುರೋಹಿತರಾಗಿದ್ರು. ಮಾನ ಮರ್ಯಾದೆ ಎಲ್ಲ ನನ್ನ ಚಿಕ್ಕ ವಯಸ್ಸಲ್ಲೇ ತುಂಬಿದ್ದಾರೆ. ಇವತ್ತು ಅದೆಲ್ಲ ನನ್ನಲ್ಲಿ ತುಂಬಿ ತುಳುಕ್ತಾ ಇದೆ.
ಹಾ, ಎಲ್ಲ ಗೊತ್ತಾಗ್ತಾ ಇದೆ.
ಇಷ್ಟೊಂದ್ ಸಂಸ್ಕಾರ ಇರೋ ಹುಡುಗಿಗೆ ದೇವ್ರು ಆರ್ ಗಂಟೆ ಮೇಲೆ ಕಣ್ ಕಾಣ್ದೇ ಇರೋಂಗ್ ಮಾಡ್ಬಿಟ್ಟಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡು, ಏನೋ ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ. ಹ, ಸಾರಿ ಸಾರಿ. ಹ್ಮ್, ಹಾ, ಜಾಣ ಅಲ್ಲ ನೀನು? ಹ, ಗೊತ್ತಾಗ್ಲಿಲ್ಲ ಏನು? ಏನ್ ಏನಾಯ್ತು? ಹಾ, ಅಯ್ಯೋ ಅಯ್ಯೋ ರೇ, ನಂಗೆ ಗೊತ್ತಿಲ್ಲದೆ. ಏ, ನನ್ ಮತ್ ಕೇಳಿ, ನೀನ್ ನೋಡಿಲ್ಲ, ಇಲ್ಲಿ ನೋಡಿ.
ಪೂಜಾರಿ ಮಗಳನ್ ಮೈಲಿಗೆ ಮಾಡ್ಬಿಟ್ಟಲ್ಲ.
ಅಯ್ಯೋ ಲೇ ಲೇ ಲೇ
ಅಯ್ಯೋ, ಪುರೋಹಿತರ ಮಗಳಿಗೆ ಮೈಲಿಗೆ ಮಾಡ್ಬಿಟ್ಟಲ್ಲ. ಅಯ್ಯೋ.
ಏ ತಬ್ಲಾ, ಏ ಅಯ್ಯೋ, ಇದನ್ನೆಲ್ಲೆಲ್ಲ ಹೇಳ್ಕೊಂಡು ಸುತ್ತಾಳಪ್ಪ ಇನ್ನು.
Hello sir, wanted criminal list ಅಲ್ಲಿರೋ ರೇಪಿಸ್ಟ್ ರಮಾಕಾಂತ್ ದೇಸಾಯಿ ಹುಬ್ಳಿ ಔಟ್ಸ್ಕರ್ಟ್ಸ್ ನಲ್ಲಿರೋ ಎಂ ಎಸ್ ಪಾಟೀಲ್ ಗೋಡೌನ್ ನಲ್ಲಿ ಇದ್ದಾನೆ ಅಂತ ಪಕ್ಕಾ ಇನ್ಫಾರ್ಮೇಶನ್ ಬಂದಿದೆ ಸರ್.
ಹೌದಾ
ಸರ್, ನಾವ್ ಈಗಲೇ ಹೋದ್ರೆ ಅವನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬೋದು ಸರ್.
ಓಕೆ, ನಾನು ಈಗ ಬರ್ತೀನಿ.